ಮಂಟೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ ಇವತ್ತು ಆಗಿದೆ. ಅದರಲ್ಲೂ ಪ್ರಮುಖವಾಗಿ ಮಂಟೂರು ಅಂದ ತಕ್ಷಣ ನೆನಪಾಗುವುದು ಒಂದು ಪ್ರವಾಸಿ ಸ್ಥಾನ, ಇನ್ನೊಂದು ಮಾದರಿಯ ಗ್ರಾಮ ಪಂಚಾಯತಿ. ಆ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಉಪಾಧ್ಯಕ್ಷರ ಕಾರ್ಯಕ್ರಮ ಇಂದು ಜರುಗಿದೆ. ನಮ್ಮ ಜೊತೆ ಇವತ್ತು ರಾಜೇಂದ್ರ ಪಾಟೀಲ್ ಅವರು ಇದ್ದಾರೆ, ಉಪಾಧ್ಯಕ್ಷರು. ಅವ್ರನ್ನು ಮಾತಾಡಿಸುವಂತ ಕೂಡ ಮಾಡೋಣ. ಸರ್ ನಮಸ್ತೆ, ಮೊದಲೇದಾಗಿ ನಿಮಗೆ ಅಭಿನಂದನೆಗಳು ಸರ್ ರನ್ ವಾಹಿನಿ ಕಡೆಯಿಂದ.
ನಮಸ್ಕಾರ ಸರ್.
ಸರ್, ಎಷ್ಟು ಖುಷಿ ಆಗ್ತಾ ಇದೆ ಇವತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ?
ಗ್ರಾಮದಲ್ಲಿ ಮೂರು ವರ್ಷದಿಂದ ಕೆಲಸ ಕಾರ್ಯಗಳು ಕುಂಠಿತವಾಗ್ಯಾವ ಸರ್. ಆಮೇಲೆ ನಮಗೆ ಎಲ್ಲ ಮೆಂಬರ್ಗಳು ಸ್ವಲ್ಪ ಊರಲ್ಲಿ ಕೆಲಸ ಮಾಡ್ತಾ ಮಾಡೋದಾಗ್ತಾ ಇಲ್ಲ. ಆದ ಕಾರಣ ಯಾವುದೋ ಕಾರಣಾಂತರದಿಂದ ಇಲ್ಲಿ ತನಕ ಸ್ವಲ್ಪ ಸ್ವಲ್ಪ ಕೆಲಸ ಕಾರ್ಯಗಳು ಸ್ವಲ್ಪ ಕುಂಠಿತ ಆಗ್ಯಾವ. ಇನ್ನು ಮೇಲೆ ಎಲ್ಲ ಸದಸ್ಯರು ಒಟ್ಟಾಗಿ ಒಂದಾಗಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿ ನಮ್ಮನ್ನ ಉಪಾಧ್ಯಕ್ಷ ಸ್ಥಾನಕ್ಕೆ ಕೂಡಿಸಿಸ್ಯಾರ. ಆ ಸ್ಥಾನವನ್ನು ನಾವು ಇನ್ಮೇಲೆ ಬರ್ತಕ್ಕಂಥ ದಿನಗಳನ್ನು ಎಲ್ಲರೂ ಒಕ್ಕಟ್ಟಾಗಿ ಮಂಟೂರು ಪಂಚಾಯತಿ ಅಂದ್ರೆ ಬುದ್ನಿ ಗ್ರಾಮ ಮತ್ತು ಮಂಟೂರು ಪಂಚಾಯತಿ ಎರಡೂ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎರಡೂ ಊರನ್ನು ಅಭಿವೃದ್ಧಿ ಮಾಡಿ, ಹಾಗೂ ನಮ್ಮದು ಮಂಟೂರು ಗ್ರಾಮ ಅಂದ್ರೆ ಸುಶಕ್ತರ ಸಿದ್ದಾರೂಢ ಮಠದ ಅಪ್ಪಗಳ ಆಶೀರ್ವಾದದಿಂದ ಇವತ್ತು ನಮ್ಮಲ್ಲಿ ಎಲ್ಲ ಥರದಿಂದ ಒಳ್ಳೇದಾಗಲಿ ಅನ್ನುವಂಥ ಭಾವನೆಯಿಂದ ಎಲ್ಲರೂ ಕೂಡಿ ಒಟ್ಟಾಗಿ ಕೆಲಸ ಮಾಡ್ತೀವಿ. ಏನೋ ಕೆಲಸ ಕಾರ್ಯಗಳು ಬಂದು ಅಂದ್ರೆ ಹಿರಿಯರ ಸಮ್ಮುಖದಲ್ಲಿ ಎರಡೂ ಊರು ಹಿರಿಯರನ್ನ ಕರ್ಕೊಂಡು ಏನೋ ಕೆಲಸ ಬರಲಿ ಎಲ್ಲನೂ ಮುಂದೆ ಹಾಕೊಂಡು ಹೋಗ್ತೀವಿ ಅನ್ನುವಂಥದ್ದು ವಿಚಾರನ ಎಲ್ಲ ಹಿರಿಯರು ನಮ್ಗೆ ಆಶೀರ್ವಾದ ಬೇಕಾಗೈತೆ. ಆ ಆಶೀರ್ವಾದವನ್ನು ಕೊಟ್ಟರೆ ನಾವು ಎಲ್ಲರೂ ಮುಂದೆ ಬರುವಂಥ ದಿನಮಾನದಲ್ಲಿ ನಮ್ಮ ಪಂಚಾಯತಿ ಹೆಸರನ್ನು ಉಳಿಸುವಂಥದ್ದು, ಒಟ್ಟು ಸದಸ್ಯರ ಹೆಸರನ್ನು ಉಳಿಸುವಂಥ ಕೆಲಸ ನಮ್ಮೆಲ್ಲ ಭಾರ ಹಾಕ್ಯಾರ. ಅದನ್ನು ನಾವು ಉಳಿಸ್ಕೊಂಡು ಹೋಗ್ತೀವಿ ಅನ್ನುವಂಥ ವಿಶ್ವಾಸ ಊರು ಗ್ರಾಮದವ್ರನ್ನೂ ಕೇಳ್ಕೊತೀವಿ ಅಷ್ಟೇ.
ಅಂದ್ರೆ ಮುಧೋಳ್ ತಾಲೂಕಲ್ಲಿ ಗ್ರಾಮ ಪಂಚಾಯತಿ ಅಂದ್ರೆ ಮಂಟೂರ್ ತರ ಒಂದು ಗ್ರಾಮ ಪಂಚಾಯತಿ ಇರಬೇಕು, ಅಲ್ಲಿನ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರ ತರನ ಎಲ್ಲ ಕೆಲಸ ಮಾಡಬೇಕು ಅಂದ್ರೆ ಕೆಲವೊಂದು ಗ್ರಾಮಗಳು ಅನ್ಕೋತಾರೆ ಸರ್. ಅದರಲ್ಲೂ ಪ್ರಮುಖವಾಗಿ ಮಂಟೂರ್ ಗ್ರಾಮದಲ್ಲಿ ಈ ಗ್ರಾಮ ಪಂಚಾಯತಿ ಒಂದು ಮಾದರಿ ಗ್ರಾಮ ಪಂಚಾಯತಿ. ಈ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಗ್ರಾಮ ಬರ್ತದೆ ಸರ್? ಈ ಅಭಿವೃದ್ಧಿ ಆಗ್ಬೇಕು, ಏನೇನು ಕಾರ್ಯಗಳ ಅಭಿವೃದ್ಧಿ ಆಗ್ಬೇಕಾಗಿತ್ತು ಸರ್ ಇನ್ನು ಇಲ್ಲಿ?
ನಮ್ಮಲ್ಲಿ ಮಂಟೂರು ಮತ್ತು ಬುದ್ನಿ ಪಿ ಎಮ್ ನಮ್ಮದು ಎರಡು ಗ್ರಾಮದ ನಮ್ಮದು ಮಂಟೂರು ಪಂಚಾಯತಿ ಸರ್. ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ರಾಜೀವ್ ವಾರದ್ ಸರ್ ಸಹಕಾರ ನಮ್ಮೆಲ್ಲರಿಗೂ ಅತಿ ಹೆಚ್ಚಾಗೈತಿ. ಅವರು ಇಲ್ಲಿವರೆಗೆ ಏನೋ ಮಾಡಿದ್ರು ಇವತ್ತೊಂದು ಇವತ್ತು ಗ್ರಾಮ ಸ್ವರಾಜ್ಯ ಸೌಧವನ್ನು ಕಟ್ಟಾರ್ರಿ. ಯಾ ಸ್ವಲ್ಪ ಸ್ವಲ್ಪ ಅನುದಾನದಿಂದ ಅಲ್ಲೇ ನಮ್ಗೆ ಇಲ್ಲಿ ತನಕ ಅವರು ಫಂಡ್ ತರೋದಕ್ಕಾಗಲಿ, ಎಲ್ಲ ಸದಸ್ಯರನ್ನಾಗಲಿ ಎಲ್ಲರನ್ನೂ ಯಾವುದೋ ಕೆಲಸಗಳನ್ನು ಯಾವಾಗೂ ಅವ್ರು ಕ ಕುಂಠಿತ ಮಾಡಿದ್ದಿಲ್ಲ. ಎಲ್ಲ ನಮ್ಮ ತಾಲೂಕದಲ್ಲೇ ಹೈಯೆಸ್ಟ್ ನಮ್ಮ ಗ್ರಾಮ ಪಂಚಾಯತಿ ಒಳಗೆ ನಮ್ದು ಫಂಡ್ ಇರ್ತಿತ್ತು ರೀ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳೊಳಗೆ ಅವು ಯಾವುದೂ ಆಗದಾರ್ದಂತೆ ಮತ್ತು ಮುಂದೆ ಬರುವಂಥ ಏನು ಕೆಲಸ ಕಾರ್ಯಗಳು ರೈತರಿಗೆ ಬೇಕಾದಂಥ ಸಾಲಿ ಕೆಲಸ ಇರ್ಬೋದು, ಇವತ್ತೊಂದು ರೋಡ್ ಕೆಲಸ ಇರ್ಬೋದು, ಆಮೇಲೆ ನಮಗೆ ಗ್ರಾಮದ ಏನಾದರೂ ದೇವಸ್ಥಾನ ಕೆಲಸಗಳು ಇರ್ಬೇಕು, ಅವು ಎಲ್ಲ ಕೆಲಸಗಳನ್ನು ಪೈಲ ನಾವು ಮಾಡಿ ಏನು ಗ್ರಾಮದಲ್ಲಿ ನೀರಿನ ವ್ಯವಸ್ಥೆ ಇರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ, ಇವತ್ತೊಂದು ಚರಂಡಿ ವ್ಯವಸ್ಥೆ ಎಲ್ಲ ಕ್ಲೀನಾಗಿ ನಾವು ನಿರ್ವಹಿಸ್ಕೊಂಡು ಹೋಗ್ತೀವಿ ಅನ್ನುವಂಥ ವಿಚಾರಗಳನ್ನು ತಮ್ಮ ಎಲ್ಲ ಜನರ ಆಶೀರ್ವಾದ ನಮಗೆ ಬೇಕಾಗಿತ್ತು.
ಸರ್, ಈಗಾಗಲೇ ನೀವು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ ಇವತ್ತಿಂದ. ಅಂದ್ರೆ ಮಂಟೂರ್ ಗ್ರಾಮದಲ್ಲಿ ಆಗಿರ್ಬೋದು, ಬುದ್ನಿ ಗ್ರಾಮದಲ್ಲಿ ಆಗಿರ್ಬೋದು, ಇಂಥ ಕಾರ್ಯ ಆಗಬೇಕು, ಇದ ತಡ ಇದನ್ನ ಈಗಿಂದ ಹೀಗೆ ಮಾಡಬೇಕು ಅನ್ನುವಂಥ ಕಾರ್ಯ ಯಾವ್ದಾದ್ರು ಇದೆಯಾ ಸರ್ ಮೊದಲೇದಾಗಿ?
ಸರ್, ಶಾಲೆಯ ಒಂದು ಕಂಪೌಂಡ್ ಆಗಿರ್ ಬೂದ್ನಿ ಗ್ರಾಮದಲ್ಲಿ ಶೌಚಾಲಯ ಪ್ರಾಬ್ಲಮ್, ಆಮೇಲೆ ಶಾಲೆಗಳಲ್ಲಿ ಮಕ್ಕಳಿಗೆ ಸ್ವಲ್ಪ ರಿಸರ್ಸ್ದು ಪ್ರಾಬ್ಲಮ್ ಆಗೈತ್ರಿ. ಅವನ್ನೆಲ್ಲನೂ ಇವಾಗ ಇಮಿಡಿಯೇಟ್ಲಿ ನಾವು ನಾಳೆಯಿಂದ ನಾಳೆ ಕೆಲಸಗಳನ್ನು ಸ್ಟಾರ್ಟ್ ಮಾಡಿ ಸ್ಕೂಲ್ ಒಳಗಿರ್ತಕ್ಕಂಥ ಮಕ್ಕಳಿಗೆ ಇವತ್ತೊಂದು ಕ್ಲೀನ್ ಮಾಡುವಂಥ ವ್ಯವಸ್ಥೆ ಆಗಲಿ, ಆಮೇಲೆ ಶೌಚಾಲಯದ್ದು, ಆಮೇಲೆ ನೀರಿನ ವ್ಯವಸ್ಥೆ, ಆಮೇಲೆ ಕಂಪೌಂಡದ್ದು, ನಮ್ಮಲ್ಲಿಯೂ ಏನು ಶಾಲೆ ಒಳಗೆ ಏನೇನು ಬರ್ತಕ್ಕಂಥ ಏನು ಕೆಲಸಗಳದಾವಲ್ರಿ, ಇಮಿಡಿಯೇಟ್ಲಿ ನಾವು ಸ್ಟಾರ್ಟ್ ಮಾಡಿ ಸರ್ ಒಂದು ಸಹಕಾರ ತೊಗೊಂಡು ನಾವು ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡುವಂಥ ಕೆಲಸ ಮಾಡ್ತೀವಿ.
ಆ, ಇದಿಷ್ಟು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Kosti, Run T V News, Mantur.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.